Hello friends, welcome to K2M English. ಈ ವಿಡಿಯೋದಲ್ಲಿ ನಾನು ಕನ್ನಡದ ಒಂದನೇ ತರಗತಿಯ ಕನ್ನಡ ಪುಸ್ತಕವಾದ savi kannada ಇದರಲ್ಲಿನ ಪಾಠ 16 ಶಂಕರಪ್ಪನ ಮನೆ, ಇದು ಗದ್ಯ ಭಾಗ, ಇದರ ಅಭ್ಯಾಸಗಳನ್ನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗಾದರೆ ನಡೀರಿ. ಅಭ್ಯಾಸ 1, ಸರಳ ಪ್ರಶ್ನೆಗಳನ್ನು ಕೊಡಲಾಗಿದೆ. ಈ ಪ್ರಶ್ನೆಗಳನ್ನು ಮಕ್ಕಳಿಗೆ ಕೇಳಿ ಅವರಿಂದ ಉತ್ತರಗಳನ್ನು ಬರೆಯಿಸಿ ಅಂತ ಇದೆ. ಓಕೆ, ಯಾರನ್ನು ನೋಡಿ ವೀಣಾ ಸಂತಸಗೊಂಡಳು? ಉತ್ತರ ಮಹದೇವ. ಮಹದೇವ ಅವರ ಚಿಕ್ಕಪ್ಪ, ವೀಣಾ ಅವರ ಚಿಕ್ಕಪ್ಪ. ಮಹದೇವನನ್ನು ಅಥವಾ ಚಿಕ್ಕಪ್ಪನನ್ನು ನೋಡಿ ವೀಣಾ ಸಂತಸಗೊಂಡಳು. ಓಕೆ, ಎರಡನೆಯ ಪ್ರಶ್ನೆ, ವೀಣಾ ಚಿಕ್ಕಪ್ಪನಿಗೆ ಕುಡಿಯಲು ಏನು ತಂದುಕೊಟ್ಟಳು? ವೀಣಾ ಚಿಕ್ಕಪ್ಪನಿಗೆ ಕುಡಿಯಲು ನೀರು ತಂದುಕೊಟ್ಟಳು. ಪ್ರಶ್ನೆ 3, ಯಾರ ಮಾತು ಕೇಳಿ ಚಿಕ್ಕಪ್ಪನಿಗೆ ಸಂತಸವಾಯಿತು? ವೀಣಾಳ ಮಾತು ಕೇಳಿ ಚಿಕ್ಕಪ್ಪನಿಗೆ ಸಂತೋಷವಾಯಿತು. 4, ವೀಣಾ ಯಾರನ್ನು ಕರೆದುಕೊಂಡು ಬನ್ನಿ ಎಂದು ಹೇಳುವುದನ್ನು ಮರೆಯಲಿಲ್ಲ? ಉತ್ತರ, ವೀಣಾ ಚಿಕ್ಕಮ್ಮ ಮತ್ತು ತಮ್ಮನನ್ನು ಕರೆದುಕೊಂಡು ಬನ್ನಿ ಎಂದು ಹೇಳುವುದನ್ನು ಮರೆಯಲಿಲ್ಲ. ಓಕೆ, ಈಗ ಅಭ್ಯಾಸ ಆ, ನೀಡಿರುವ ವಾಕ್ಯಗಳನ್ನು ಯಾರು ಯಾರಿಗೆ ಹೇಳಿದರು, ಕೇಳಿದರು ಎಂದು ಮಕ್ಕಳಿಗೆ ಕೇಳಿ ಉತ್ತರ ಬರೆಯಿರಿ ಅಂತ ಇದೆ. ಬನ್ನಿ ಚಿಕ್ಕಪ್ಪ ಬನ್ನಿ, ಈ ಮಾತನ್ನು ಯಾರು ಹೇಳಿದರು? ಈ ಮಾತನ್ನು ವೀಣಾ ಹೇಳಿದಳು. ಯಾರನ್ನು ಕುರಿತು ಹೇಳಿದಳು? ಚಿಕ್ಕಪ್ಪನಿಗೆ ಹೇಳಿದಳು. ಓಕೆ, ಅಭ್ಯಾಸ ಇ, ನೀಡಿರುವ ವಾಕ್ಯಗಳಲ್ಲಿ ಒಂದೊಂದು ಪದ ನೀಡಲಾಗಿದೆ. ಆವರಣದಲ್ಲಿ ಸೂಕ್ತ ಪದ ಆರಿಸಿ ವಾಕ್ಯ ಪೂರ್ಣಗೊಳಿಸಿ. ವೀಣಾ ಚಿಕ್ಕಪ್ಪನಿಗೆ ಕುಡಿಯಲು ಡ್ಯಾಶ್ ತಂದು ಕೊಟ್ಟಳು. ಓಕೆ, ವೀಣಾ ಚಿಕ್ಕಪ್ಪನಿಗೆ ಕುಡಿಯಲು ಹಾಲು, ನೀರು, ಕಾಫಿ ಅಂತ ಇದೆ. ಏನು ಕೊಟ್ಟಳು? ನೀರು. ವೀಣಾ ಚಿಕ್ಕಪ್ಪನಿಗೆ ಕುಡಿಯಲು ನೀರು ತಂದುಕೊಟ್ಟಳು. ಮಹದೇವ ಅವರ ಡ್ಯಾಶ್ ಶಂಕರಪ್ಪನವರನ್ನು ಗೃಹ ಪ್ರವೇಶಕ್ಕೆ ಆಹ್ವಾನಿಸಿದರು. ಮಹದೇವ ಅವರ ಅಣ್ಣ ಶಂಕರಪ್ಪನವರನ್ನು ಗೃಹ ಪ್ರವೇಶಕ್ಕೆ ಆಹ್ವಾನಿಸಿದರು. ಓಕೆ, ಅಣ್ಣ, ತಮ್ಮ, ದೊಡ್ಡಪ್ಪ ಅಂತ ಇದೆ. ಮಹದೇವ ಅವರ ಅಣ್ಣ ಶಂಕರಪ್ಪ. ಶಂಕರಪ್ಪ ಏನು ಮಹದೇವ ಅವರ ಅಣ್ಣ ಆಗಬೇಕು. ಓಕೆ, ಇಲ್ಲಿಗೆ ಪಾಠ 16 ಶಂಕರಪ್ಪನ ಮನೆ ಇದರ ಅಭ್ಯಾಸಗಳು ಮುಕ್ತಾಯವಾಗಿವೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ, ಆಮೇಲೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕನ್ನು ಮಾಡಿ. ಹಾಗೆ ಇದೇ ರೀತಿಯ ನೋಟ್ಸ್ಗಳಿಗಾಗಿ ಕನ್ನಡ ಸವಿ ಕನ್ನಡ ಪುಸ್ತಕದ ಎಲ್ಲ ತರಗತಿಯ ನೋಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.